Hello everyone, welcome back to Sahana Kishore vlog. ನಾನಿವತ್ತು ಲಾಗಲ್ಲಿ ಏನು ತಿಳಿಸ್ಕೊಡ್ತೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿದವ್ರಿಗೆ ಗೊತ್ತಾಗಿರುತ್ತೆ. ನಾನು ಯೂಟ್ಯೂಬ್ ಬಗ್ಗೆ ತಿಳಿಸ್ಕೊಡ್ಬೇಕು, ಹಾಗೆ ನಾನು ಯೂಟ್ಯೂಬ್ ಜರ್ನಿ ಬಗ್ಗೆ ಶೇರ್ ಮಾಡ್ಕೋಬೇಕು ಅಂತ ಈ ಒಂದು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು, ಹಾಗೆ ಅದರಲ್ಲಿ ನಾನು ಕೂಡ ಅರ್ನಿಂಗ್ಸ್ ಮಾಡಬೇಕು ಅನ್ನೋದು ನನಗೆ ತುಂಬ ವರ್ಷಗಳಿಂದ ಆಸೆ ಇದ್ದಿದ್ದು. ಆಲ್ರೆಡಿ ಒಂದು ಹಳೆ ಚಾನಲ್ ಕೂಡ ಮಾಡಿದ್ದೆ, ಬಟ್ ಅದರಲ್ಲಿ ಅಷ್ಟೊಂದು ನಾನು ಇಂಪ್ರೂವ್ಮೆಂಟ್ ಮಾಡೋಕ್ಕಾಗಲಿಲ್ಲ. ಹಾಗೆ ಕೆಲವೊಂದು ಕಾರಣದಿಂದ ಅದು ಕೂಡ ನನಗೆ ಮತ್ತೆ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಅದರಿಂದ ಸುಮ್ಮನೆ ಆಗಿಬಿಟ್ಟಿದ್ದೆ. ಬಟ್ ಮಾಡೋಂತಂದಲ್ಲಿ ಸುಮ್ಮನೆ ಕೂತಿರುವಾಗ ಸುಮ್ಮನೆ ಯಾಕೆ ಕೂತ್ಕೋಬೇಕು, ಅಟ್ಲೀಸ್ಟ್ ಯೂಟ್ಯೂಬ್ ಆದರೂ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದು. ಇದಕ್ಕೂ ಕೂಡ ಒಂದು ರೀಸನ್ ಇದೆ. ಅದೇನು ಅಂತ ಹೇಳಿದ್ರೆ, ನಾನು ನಮ್ಮನೆ ದೇವರು ನಂಜುಂಡೇಶ್ವರಂಗೆ 5001 ರೂಪಾಯಿನ ಗೋಲ್ಕಕ್ಕೆ ಹಾಕಬೇಕು ಅಂತ ಹರ್ಸ್ಕೊಬಿಟ್ಟಿದ್ದೆ. ಅದು ಅಲ್ಲದೆ ನಾನು ನನ್ನ ಗಂಡನ ಹತ್ರನೂ ಈಸ್ಕೊಳ್ಳಲ್ಲ, ಹಾಗೆ ಯಾರ ಹತ್ರನೂ ಕೂಡ ಈಸ್ಕೊಳ್ದೇನೆ ನನ್ನ ಸ್ವಂತ ದುಡ್ಡಲ್ಲೇ ಹಾಕಬೇಕು ಅಂತ ಅಂದ್ಕೊಂಡಿದ್ದಿದ್ದು. ಆದ್ದರಿಂದ ನನಗೆ ಆ ಟೈಮಲ್ಲಿ ಪ್ರೆಗ್ನೆಂಟ್ ಇದ್ದಿದ್ದರಿಂದ ನಾನು ಹೊರಗಡೆ ಹೋಗಿ ದುಡಿಯೋಂಥ ಪರಿಸ್ಥಿತಿನೂ ಇರಲಿಲ್ಲ. ಹಾಗೆ ಮನೇಲೇ ಕೂತ್ಕೊಂಡು ಅರ್ನಿಂಗ್ಸ್ ಮಾಡಬೇಕು ಅಂದರೆ ಏನು ಮಾಡಬೇಕು ಅಂತ ಯೋಚನೆ ಮಾಡೋ ಟೈಮಲ್ಲಿ ಮತ್ತೆ ಯೂಟ್ಯೂಬ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಅದರಲ್ಲಾದರೂ ಸ್ವಲ್ಪ ಅರ್ನಿಂಗ್ಸ್ ಆದರೆ ಅದರಿಂದನಾದರೂ ಹರಕೆನ ತೀರಿಸ್ಬಿಡೋಣ ಅಂತ ಹೇಳಿ ಆ ಒಂದು ರೀಸನಿಂದ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆ ಇನ್ನೂ ಒಂದು ರೀಸನ್ ಇದೆ, ಯಾಕೆಂದರೆ ಇವಾಗ ಮನೆ ಅಂದಮೇಲೆ ಇವಾಗ ಗಂಡ ಹೆಂಡತಿ ಎಲ್ಲರೂ ಕೂಡ ದುಡಿಲೇಬೇಕು ಇವಾಗಿರೋ ಪರಿಸ್ಥಿತಿಗೆ. ಆದ್ದರಿಂದ ನಾನು ಕೂಡ ಇದರಲ್ಲೂ ಒಂದು ಸ್ವಲ್ಪ ಅರ್ನಿಂಗ್ಸ್ ಅನ್ನೋದನ್ನ ಮಾಡಿದ್ರೆ ಅಟ್ಲೀಸ್ಟ್ ಅದರಿಂದ ಏನಾದರೂ ಹೆಲ್ಪ್ ಆಗ್ಬೋದು ಮನೆಗೆ ಅಂತೇಳಿ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಂಡಿದ್ದು. ಅದಕ್ಕೆ ಫಸ್ಟು ಇವಾಗ ನಂಜುಂಡೇಶ್ವರನ ಹತ್ರ ಆಲ್ರೆಡಿ ನಾನು ಹರಕೆನ ಕಟ್ಕೊಂಡಿದ್ದೀನಿ, ಅದನ್ನು ಇನ್ನೂ ತೀರಿಸಿಲ್ಲ ಅಂತೇಳಿ ಇವಾಗ ಅವ್ರ ಹತ್ರ ಏನೂ ಕಟ್ಕೊಳ್ಳೋಕ್ಕಾಗಲ್ಲ ಹರಕೆನ ಅಂದ್ಬಿಟ್ಟು ನಾನು ರಾಘವೇಂದ್ರ ನಿಜವಾಗ್ಲೂ ಅಷ್ಟೊಂದು ನಾನು ಕೇಳ್ಕೊಳ್ಳೋದು ಅಥವಾ ನಂಬೋದು ಆ ಥರ ಏನೂ ಮಾಡ್ತಾಯಿರಲಿಲ್ಲ. ಒಂದ್ಸಲಿ ನೋಡೋಣ, ಒಂದ್ಸಲಿ ಟ್ರೈ ಮಾಡೋಣ ಅಂದ್ಕೊಂಡು ರಾಘವೇಂದ್ರನ ಕೇಳಿಕೊಂಡು ಅಂದರೆ ಹರ್ಸ್ಕೊಂಡು ನಾನು ರಾಘವೇಂದ್ರನ ಹತ್ರ ಒಂದು ಹರಕೆನ ಕಟ್ಕೊಂಡು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದು. ಯೂಟ್ಯೂಬ್ ಸ್ಟಾರ್ಟ್ ಮಾಡುವಾಗ ನನಗೆ ಒಂಥರ ಏನೂ ಕೂಡ ಇರಲಿಲ್ಲ ನನ್ನ ಹತ್ರ. ಒಂದು ರಿಂಗ್ ಲೈಟ್ ಸ್ಟ್ಯಾಂಡು, ಅದು ನಾನು ಹಳೆ ಚಾನಲ್ ಮಾಡುವಾಗಲೇ ತೊಗೊಂಡಿದ್ದಿದ್ದು. ಅದು ಹಳೇದು ಕೂಡ ಆಗ್ಬಿಟ್ಟಿದೆ, ಅದು ಸ್ವಲ್ಪ ಅಳ್ಳಾಡ್ತಾನೂ ಇತ್ತು. ಅದೊಂದು ಬಿಟ್ಟರೆ ನನ್ನ ಮೊಬೈಲು, ಒಂದು ಮೈಕು ಕೂಡ ಇರಲಿಲ್ಲ. ಹಾಗೆ ನಾನು ಯಾವುದೇ ರೀತಿಯಾದ ಇನ್ವೆಸ್ಟ್ಮೆಂಟ್ ಅಂತೂ ನಾನು ಯೂಟ್ಯೂಬ್ಗೆ ಮಾಡೇ ಇಲ್ಲ. ನನ್ನ ಹತ್ರ ಏನಿರುತ್ತೋ ಹಾಗೆ ನನಗೇನು ವಿಷಯ ಗೊತ್ತೋ ಅದನ್ನು ಮಾತ್ರ ನಾನು ತಿಳಿಸ್ಕೊಟ್ಟಿದ್ದೀನಿ ಹೊರತು ನಾನು ಬೇರೆ ಅದಂದರೆ ಯಾವುದೇ ಒಬ್ಬೊಬ್ಬರು ಯೂಟ್ಯೂಬಲ್ಲಿ ಚೆನ್ನಾಗಿ ಬೆಳಿಬೇಕು ಅಂತಲೇ ತುಂಬ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಅದಕ್ಕೆ ಬೇಕಾದಂಥ ಮೈಕ್ ಆಗಿರ್ಬೋದು ಅಥವಾ ಕ್ಯಾಮ್ರಾ ಆಗಿರ್ಬೋದು ಅಥವಾ ತುಂಬ ಚೆನ್ನಾಗಿ ಕ್ಲಿಯರಾಗಿ ವೀಡಿಯೋ ಬರೋ ಥರ ಒಂದು ಫೋನ್ ಆಗಿರ್ಬೋದು, ಈ ಥರ ಎಲ್ಲ ತಗೋತಾರೆ. ಬಟ್ ನಾನು ಯಾವುದೇ ರೀತಿಯಾದ್ದು ಇನ್ವೆಸ್ಟ್ಮೆಂಟ್ ಅಂತೂ ಮಾಡಿಲ್ಲ. ನಾನು ಬರೀ ನಾನು ಇನ್ವೆಸ್ಟ್ಮೆಂಟ್ ಅಂತ ಮಾಡಿರೋದು ನನ್ನ ಬುದ್ಧಿ ಅಷ್ಟೇ. ಅಂದರೆ ನನಗೆ ಈ ಥರ ವೀಡಿಯೋಸ್ ಮಾಡಿದ್ರೆ ಈ ಥರ ವೈರಲ್ ಆಗುತ್ತೆ, ಹಾಗೆ ಏನೇ ಒಂದು ಮಾಡಿದ್ರು ಕೂಡ ರಾಘವೇಂದ್ರ ನನ್ನ ಜೊತೇಲಿದ್ದಾರೆ, ಅಂದರೆ rayaru ನನ್ನ ಜೊತೇಲಿದ್ದಾರೆ ಅಂದ್ಕೊಂಡೆ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು.
ಆಲ್ರೆಡಿ ಹಳೆ ಲಾಗಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಅದ್ರ ಬಗ್ಗೆ. ಬಟ್ ಇವತ್ತು ಏನಂತ ಹರಕೆ ಕಟ್ಕೊಂಡಿದ್ದೆ ಅಂತೇಳಿ ತಿಳಿಸ್ಕೊಡ್ತೀನಿ. ಏನಂತ ಹರಕೆ ಕಟ್ಕೊಂಡಿದ್ದೆ ಅಂತ ಹೇಳಿದ್ರೆ, ನಾನು ಯಾವಾಗ ವೀಡಿಯೋ ಹಾಕ್ತೀನೋ ಅವಾಗೆಲ್ಲ ನಿನ್ನ ಮಂತ್ರನ 3 ಸಲ ಬರೆದುಬಿಟ್ಟು, ಹಾಗೆ ಮನಸ್ಸಲ್ಲಿ 3 ಸಲ ಮಂತ್ರನ ಹೇಳ್ಬಿಟ್ಟು ನಾನು ವೀಡಿಯೋನ ಹಾಕ್ತೀನಿ. ಯಾವಾಗಲೂ ಕೂಡ ನನಗೆ ಸಕ್ಸಸ್ ಕೊಡು. ಹಾಗೆಯೇ ನಾನು ಫಸ್ಟ್ ಪೇಮೆಂಟಲ್ಲೇ ಮಂತ್ರಾಲಯಕ್ಕೆ ನಮ್ಮ ಫ್ಯಾಮಿಲಿನೆಲ್ಲನೂ ಕೂಡ ನನ್ನ ಖರ್ಚಲ್ಲೇ ಕರ್ಕೊಂಡು ಬರ್ತೀನಿ ಅಂತೇಳಿ ಹರ್ಸ್ಕೊಂಡಿದ್ದೆ ಅಷ್ಟೇ. ಅದು ನನಗೆ ಸಕ್ಸಸ್ ಆಯಿತು. ಒಂದು 6 ತಿಂಗಳಿಗೇ ಫಸ್ಟ್ ಪೇಮೆಂಟ್ ಬಂತು. ಹಾಗೆ 6 ತಿಂಗಳು ಫಸ್ಟ್ ಪೇಮೆಂಟ್ ಬಂದು ಇನ್ನೂ ಕೂಡ 1 ಮಂತು ಆಗಿಲ್ಲ. ಹಾಗೆ ಸೆಕೆಂಡ್ ಪೇಮೆಂಟ್ ಕೂಡ ನೆಕ್ಸ್ಟ್ ಮಂತ್ 23ಕ್ಕೆ ಬರುತ್ತೆ ಅಂತ ಮೆಸೇಜ್ ಕೂಡ ಬಂತು ನಿನ್ನೆ. ಅದನ್ನು ನೋಡಿ ಇನ್ನೂ ಖುಷಿಯಾಯಿತು. ಈಗ 2 ಅಮೌಂಟ್ ಬಂದಿರುವಾಗ, 2 ಪೇಮೆಂಟ್ ನಾನು ತೊಗೋತಿರುವಾಗ ಇನ್ನೂ ಕೂಡ ಶೇರ್ ಮಾಡಿಲ್ಲ ಅಂದರೆ ಅದು ನನಗೆ ಒಂಥರ ಬೇಜಾರು ಅನ್ನಿಸ್ತಿತ್ತು ಅಂತೇಳಿ ಇವತ್ತು ಹೆಂಗೂ ಸೋಮವಾರ ನಮ್ಮನೆ ದೇವ್ರ ವಾರ, ಆದ್ದರಿಂದ ಶೇರ್ ಮಾಡೋಣ ಅಂತೇಳಿ ಈ ಒಂದು ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಇಷ್ಟೇ ಹರಕೆ ಕಟ್ಕೊಂಡಿದ್ದಿದ್ದು. ಅಂದರೆ ನಾನು ಯಾವುದೇ ರೀತಿ ಅದು ಉಪವಾಸ ಮಾಡ್ತೀನಿ ಅಥವಾ ನಾನು ಅಂದರೆ ಒಬ್ಬೊಬ್ಬರು 9 ವಾರ ಮಠಕ್ಕೆ ಹೋಗ್ತೀನಿ ಅಂತ ಹರ್ಸ್ಕೊತಾರೆ. ಇನ್ನು ಕೆಲವೊಬ್ಬರು ಉಪವಾಸ ಮಾಡ್ತೀನಿ ಬೆಳಗ್ಗಿನ ಸಂಜೆವರೆಗೂ ಅಥವಾ ನೆಲ ಒಪ್ಪತ್ತು ಬಿಡ್ತೀನಿ ಅಂತ ಹರ್ಸ್ಕೊತಾರೆ. ಇನ್ನು ಕೆಲವರು ಬೇರೆ ಬೇರೆ ಥರ ಹರ್ಸ್ಕೊತಾರಲ್ವ, ನಾನು ಆ ಥರ ಏನೂ ಮಾಡಿಲ್ಲ. ಯಾಕಂದರೆ ಬಾಣಂತಿ ಅದರಿಂದ ನಾನು ಉಪವಾಸ ಎಲ್ಲ ಇರೋಕ್ಕಾಗ್ತಾಯಿರಲಿಲ್ಲ, ಅದು ಒಂದು ರೀಸನ್ ಇತ್ತು. ಹಾಗೆ ಬೇರೆ ಏನಾದರೂ ಹೊರಗಡೆ ಹೋಗ್ತೀವಿ ಅಂದರೂ ಪಾಪನೂ ಕೂಡ ಕರ್ಕೊಂಡು ಹೋಗಬೇಕಿತ್ತು. ಅದು ಅಲ್ಲದೆ ಪ್ರೀ ಮೆಚೂರ್ ಬೇಬಿ ಆಗಿತ್ತಲ್ವ, ಅದರಿಂದ ಅವಳನ್ನ ಜಾಸ್ತಿ ನಾವೆಲ್ಲೂ ಹೊರಗಡೆ ಕರ್ಕೊಂಡು ಹೋಗಂಗಿರ್ಲಿಲ್ವಲ್ಲ, ಆದ್ದರಿಂದ ನಾನು ಈ ಥರ ಹರಕೆನ ಕಟ್ಕೊಂಡಿದ್ದಷ್ಟೇ. ನನಗದು ನಿಜವಾಗ್ಲೂ ಸಕ್ಸಸ್ ಕೊಡ್ತು. ನಾನು ಯಾವಾಗಲೂ ಅಷ್ಟೇ ವೀಡಿಯೋ ಹಾಕುವಾಗ ನನ್ನ ಮಂತ್ರನ ಬರೆದಿದ್ದೀನಿ, ಅದನ್ನು ಕೂಡ ನಿಮ್ಮ ಹತ್ರ ತೋರಿಸ್ತೀನಿ ನೋಡಿ. ಆಗಲೇ ನಂದು ಇದು 3ನೇ ಪೆನ್ನು ಅನಿಸುತ್ತೆ. ಪೆನ್ ಕೂಡ ತುಂಬ ಖಾಲಿಯಾಗಿದೆ, ಅಷ್ಟು ಮಟ್ಟಿಗೆ ನಾನು ಮಂತ್ರನ ಬರೀತಿದ್ದೆ ನೋಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ರಾಘವೇಂದ್ರನ ಮಂತ್ರನ ಬರ್ಕೊಂಡು ಹೋಗ್ತಾಯಿದ್ದೆ ನೋಡಿ. ಮೂರು ಮೂರು ಸಲ ಒಂದು ವೀಡಿಯೋಗೆ 3 ಸಲ ಮಾತ್ರ ನಾನು ಮಂತ್ರ ಬರ್ತಿರೋದು. ನಾನು ಟೋಟಲು ಒಂದು 200 ಚಿಲ್ಲರೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಕೆಲವೊಂದು ಸಲ ಫಸ್ಟು ಸ್ಟಾರ್ಟ್ ಮಾಡಿದಾಗ ಈ ಥರ ಬರ್ಕೊಂಡು ಹೋಗ್ತಾಯಿದ್ದೆ, ಬರೀ ರಾಘವೇಂದ್ರಾಯ ನಮಃ ರಾಘವೇಂದ್ರಾಯ ನಮಃ ಅಂತ ಬರ್ಕೊಂಡು ಹೋಗ್ತಾಯಿದ್ದೆ. ನನಗೆ ಯಾಕೋ ಅದು ಸಮಾಧಾನ ಅನ್ನಿಸ್ಲಿಲ್ಲ ಅಂಥೇಳಿ ಈ ಥರ ಸ್ಟಾರ್ಟ್ ಮಾಡಿದೆ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಫುಲ್ ಮಂತ್ರನ ಹೇಳ್ಕೊಂಡು ಫುಲ್ಲು ಬರ್ಕೊಂಡು ಹೋಗಿದ್ದೀವಿ ನೋಡಿ ಎಷ್ಟು ಪೇಜ್ ಆಗಿದೆ ಅಂತ. ಸುಮಾರು ಬರ್ತಿದ್ದೀನಿ, ಇನ್ನೇನು ಅರ್ಧ ಡೈರಿನೇ ಕಂಪ್ಲೀಟ್ ಆಗಬೇಕು ಆ ಥರ ಬರ್ಕೊಂಡು ಹೋಗಿದ್ದೀನಿ.
ಇಷ್ಟನ್ನೇ ನಾನು ಮಾಡಿದ್ದು. ನನ್ನ ಯೂಟ್ಯೂಬು ಇವತ್ತು ನಿಜವಾಗ್ಲೂ ಇಷ್ಟೊಂದು ಗ್ರೋ ಆಗಿದೆ ಅಂತಂದರೆ ಅದಕ್ಕೆ ಗುರು ರಾಘವೇಂದ್ರನೇ ಕಾರಣ. ಹಾಗೆ ನಾನು ಕೂಡ ಸ್ವಲ್ಪ ಬುದ್ಧಿ ಉಪಯೋಗಿಸಿ ವೀಡಿಯೋಸ್ಗಳನ್ನ ಮಾಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹೆಣ್ಮಕ್ಳಿಗೆ ಯೂಸ್ ಆಗಬೇಕು ಅನ್ನೋ ಥರ ಒಂದು ಟಾಪಿಕ್ನ ಇಟ್ಕೊಂಡು ವೀಡಿಯೋಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನೋಡಿ, ಇಷ್ಟೇ ನಂದು ಸೀಕ್ರೆಟ್ ಯೂಟ್ಯೂಬ್ದು. ಈ ಒಂದು ಟಿಪ್ಸ್ನ, ಅಂದರೆ ಈ ಒಂದು ಹರಕೆನ ನೀವು ಕೂಡ ಮಾಡ್ಕೊಳ್ಳಿ. ಇದರಿಂದ ನೀವು ಯಾವುದೇ ರೀತಿಯಾದ ಖರ್ಚು ಮಾಡೋಂಗಿಲ್ಲ, ಏನಿಲ್ಲ. ಎಲ್ಲರಿಗೂ ಕೂಡ ಇವಾಗ ಬರೆಯೋಕ್ಕೆ ಬರುತ್ತೆ. ಮನೇಲಿ ಆಲ್ಮೋಸ್ಟು ಈ ಥರ ಡೈರಿಗಳಿದ್ದೇ ಇರುತ್ತಲ್ವ, ಪೆನ್ನು ಕೂಡ ಆಲ್ಮೋಸ್ಟ್ ಮನೆ ಅಂದಮೇಲೆ ಇರುತ್ತೆ ಅಷ್ಟೇ. ಅದನ್ನು ನೀವು ಇಟ್ಕೊಂಡು ನೀವು ಯಾವುದೇ ಒಂದು ಕೆಲಸನ ನಿಮಗೆ ಆಗಬೇಕು ಅಂತಂದರೆ ಈ ಒಂದು ಹರಕೆನ ಕೂಡ ನೀವು ಮಾಡ್ಕೊಳ್ಳಿ, ನಿಜವಾಗ್ಲೂ ಆಗುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ. ನಾನೇ ಬೇಕಾದ್ರೆ ಹೇಳ್ತೀನಿ, ಇವಾಗ ನಾನೇ ಉದಾಹರಣೆಯಾಗಿ ಕೂಡ ನಿಮ್ಮ ಮುಂದೆ ಕೂತಿದ್ದೀನಿ. 6 ತಿಂಗಳಿಗೆ ಎರಡೆರಡು ಸಲ ಪೇಮೆಂಟ್ ತೊಗೋತೀವಿ ಅಂದರೆ ನಿಜವಾಗ್ಲೂ ಆಗೋದಿಲ್ಲ. ನೋಡಿ, ಇಷ್ಟು ಸಲ ನಾನು ತೋರಿಸ್ತಾ ಇದ್ದರೆ ಇನ್ನೂ ಉದ್ದಕ್ಕೂ ಬರುತ್ತೆ, ಅಷ್ಟು ಮಟ್ಟಕ್ಕೆ ನಾನು ಬರೆದಿದ್ದೀನಿ. ಈ ರೀತಿ ಒಂದು ಹರಕೆನ ನಾನು ಕಟ್ಕೊಂಡಿದ್ದಿದ್ದು. ಯಾವಾಗಲೂ ಕೂಡ ನಿಮಗೆ ಲಾಗಲ್ಲಿ ನಾನು ಏನು ಹರಕೆ ಕಟ್ಕೊಂಡಿದ್ದೆ ಅಂತ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ ಅಲ್ವಾ, ಅದಕ್ಕೆ ಈ ಒಂದು ಲಾಗಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ಇಷ್ಟನ್ನೇ ನಾನು ಮಾಡ್ತಾಯಿದ್ದಿದ್ದು. ಈ ರೀತಿ ಒಂದು ಪುಟ್ಟದಾಗಿರೋಂಥ ಒಂದು ಹರಕೆನ ಕಟ್ಕೊಂಡು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನಿಜವಾಗ್ಲೂ ನನಗೆ 6 ತಿಂಗಳಿಗೇ 2 ಸಲ ಪೇಮೆಂಟ್ ತೊಗೋತೀವಿ ಅನ್ನೋದು ಅಷ್ಟು ಸುಲಭ ಇಲ್ಲ. ಏಕೆಂದರೆ ಇವಾಗ ಎಲ್ಲರೂ ಕೂಡ ಯೂಟ್ಯೂಬ್ ಮಾಡೋದ್ರಿಂದ ತುಂಬಾ ಕಾಂಪಿಟೇಷನ್ಸ್ಗಳಿವೆ. ಹಾಗೆ ಯಾವುದು ವೀಡಿಯೋನ ಹಾಕಿದ್ರೆ ವೈರಲ್ ಆಗುತ್ತೆ ಅನ್ನೋದು ನಮಗೆ ಕೂಡ ಗೊತ್ತಿರೋದಿಲ್ಲ. ಬಟ್ ನಾವೆಲ್ಲ ಯಾವುದೇ ಒಂದು ಕೆಲಸ ಆದರೂ ಅಷ್ಟೇ ನಾವು ಪ್ರಯತ್ನ ಪಡ್ತಾ ಇರಬೇಕು, ಆವಾಗಲೇ ಮಾತ್ರ ನಮಗೆ ಸಕ್ಸಸ್ ಅನ್ನೋದು ಸಿಗೋದು. ಅದನ್ನು ನಾನು ತಿಳ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದು. ಇದರಿಂದ ನನಗೆ ನಿಜವಾಗ್ಲೂ ಒಳ್ಳೆಯದಾಯಿತು. ನೀವು ಕೂಡ ಟ್ರೈ ಮಾಡಿ. ಹಾಗೆಯೇ ಯೂಟ್ಯೂಬಲ್ಲಿ ಯಾವ ರೀತಿ ನಾವು ವೀಡಿಯೋಸ್ಗಳನ್ನ ವೈರಲ್ ಮಾಡ್ಕೋಬೇಕು, ಹಾಗೆ ಯಾವ ರೀತಿ ಒಂದು ಟಿಪ್ಸ್ಗಳನ್ನ ಫಾಲೋ ಮಾಡಬೇಕು ಅಂತ ಏನಾದ್ರು ಬೇಕು ಅಂತಂದರೆ ಅದಕ್ಕೂ ಕೂಡ ಒಂದು ಕಮೆಂಟ್ಸ್ ಹಾಕಿ. ನಾನು ಅದ್ರ ಬಗ್ಗೆಯೂ ಕೂಡ ಒಂದು ವೀಡಿಯೋ ಮಾಡಬೇಕು ಅಂತ ತಿಳ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಕೆಲವೊಬ್ಬರು ಅದನ್ನು ಕೂಡ ಕೇಳಿದ್ದಾರೆ ಇನ್ಸ್ಟಾದಲ್ಲಿ ನನಗೆ, ನೀವು ಹೆಂಗೆ ಗ್ರೋ ಆದ್ರಿ, ನಮಗೂ ಒಂದು ಸ್ವಲ್ಪ ಕೆಲವೊಂದು ಟಿಪ್ಸ್ಗಳನ್ನ ಕೊಡಿ ಅಂತ. ಆದ್ದರಿಂದ ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನನಗೂ ಕೂಡ ಅಂದರೆ ಒಳ್ಳೆಯ ಹೆಸರು ಕೂಡ ಬಂದಿದೆ, ಹಾಗೆ ಕೆಟ್ಟ ಹೆಸರು ಕೂಡ ಬಂದಿದೆ. ಅಂದರೆ ನನಗೆ ಚಿಕ್ಕ ವಯಸ್ಸಲ್ಲಿ ತುಂಬಾ ಕೆಲವೊಂದು ವಿಚಾರಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ತುಂಬ ಸಲ ಅನಿಸುತ್ತೆ. ಬಟ್ ಏನಕ್ಕೆ ಅದೇನೋ ಮುಗ್ದೋಗಿರೋದನ್ನ ಇವಾಗ ಯಾಕೆ ಮಾತಾಡೋಣ ಅಂತಲೂ ಕೂಡ ಅನಿಸ್ಬಿಡುತ್ತೆ. ಏಕೆಂದರೆ ಕೆಲವೊಂದು ಸಲ ಇವಳೇನು ಹಿಂಗಾಡ್ತಾಳೆ, ಆಮೇಲೆ ಒಂಥರ ಕ್ಯಾರೆಕ್ಟರ್ ವೈಸ್ ಕೂಡ ಮಾತಾಡಿದ್ದಾರೆ. ಕೊನೆಗೆ ಕೊಲೆ ಮಾಡೋಕ್ಕೂ ಕೂಡ ನನಗೆ ಆ ಥರ ಬುದ್ಧಿ ಇದೆ ಅಂತಲೂ ಕೂಡ ಮಾತಾಡಿದ್ದಾರೆ. ಹಾಗೆ ನಾನು ಬೇರೆಯವ್ರನ್ನ ನೋಡಿಕೊಂಡು ಎಲ್ಲನೂ ಕೂಡ ಮಾಡ್ತೀನಿ ಅಂತ ಮಾತಾಡಿದ್ದಾರೆ. ಹಾಗೆಯೇ ನಾನು ಓವರ್ ಬಿಲ್ಡಪ್ ಕೊಡ್ತೀನಂತೆ, ಹಾಗೆಯೇ ತುಂಬ ದುರಹಂಕಾರ ಬಂದಿದೆಯಂತೆ. ಆಮೇಲೆ ಏನೋ ಅವ್ರು ತುಂಬ ಒಳ್ಳೆಯವರಂತೆ, ನಾನಂತೂ ತುಂಬ ಕೆಟ್ಟವಳಂತೆ. ಈ ಥರ ಎಲ್ಲ ಮಾತುಗಳನ್ನ ನಾನು ಕೇಳಿದ್ದೀನಿ. ಇನ್ನೊಂದು ದಿನ ಇದ್ರ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಅಂದರೆ ನಾನು ಯಾರನ್ನೂ ಸಾಯಿಸೋಷ್ಟು ಕಟ್ಟಿಗೆ ಅಂತೂ ಅಲ್ಲ, ಹಾಗೆಯೇ ಯಾರನ್ನು ಯಾರಿಂದ ದೂರ ಮಾಡೋ ಅಂಥ ಕೆಟ್ಟವಳು ಕೂಡ ಅಲ್ಲ. ಇದ್ರ ಬಗ್ಗೆ ಇನ್ನೊಂದು ದಿನ ತಿಳಿಸ್ಕೊಡ್ತೀನಿ. ಈ ಒಂದು ಹರಕೆ ಬಗ್ಗೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ ಈ ಒಂದು ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನೀವು ಕೂಡ ಅಷ್ಟೇ ಈ ಒಂದು ಹರಕೆನ ಕಟ್ಕೊಂಡು ಸ್ಟಾರ್ಟ್ ಮಾಡಿ. ಯಾವುದೇ ಒಂದು ಕೆಲಸ ಆದರೂ ಅಷ್ಟೇ ನಿಮಗೆ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಕ್ಕುತ್ತೆ. ನನಗೂ ಕೂಡ ಸಿಕ್ಕಿದೆ ಅಂತೇಳಿ ರಾಘವೇಂದ್ರಂಗೂ ಕೂಡ ಒಂದು thank you ಹೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ಲಾಗ್ ಇಷ್ಟ ಆಯಿತು ಅನ್ನೋರು ಒಂದು ಲೈಕ್ ಕೊಟ್ಟು, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಈ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you.